ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ.
ಹಲೋ.
ಹೇಳಿ.
ಸರ್, Skoda Lavra ಒಂದು ಗಾಡಿ ಕಳ್ಸ್ಕೊಟ್ಟಿರಲ್ಲ?
ಹಾಂ.
ಮಾಡಲ್ ಎಷ್ಟು ಗಾಡಿ?
Model six.
Owner ಎಷ್ಟಾಗಿದಾರಣ್ಣ?
Four five owner.
Documents running ಇದೆ ಗಾಡಿದು?
ಡಾಕ್ಯುಮೆಂಟ್ಸ್?
ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ. ಎಫ್ ಸಿ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಗಾಡಿ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನೂರ ಒಂದು ಲಕ್ಷ ಚಿಲ್ಲರೆ ಆಗಿರ್ಬೇಕು. ಎಪ್ಪತ್ತು ಎಪ್ಪತ್ತು ಚಿಲ್ಲರೆ ಆಗಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಬರುತ್ತೆ ಅದು, ಲಾಂಗ್ ಹೋದ್ರೆ ಒಂದು ಹದಿನಾಲ್ಕು ತನಕನೂ ಬರುತ್ತೆ.
ಫೀಚರ್ಸ್ ಚೆನ್ನಾಗಿ ಗಾಡಿ ಒಳಗಡೆ?
ಹಾಂ, ಇಪ್ಪತ್ತರ ಮೇಲೆ ಬರುತ್ತಾ? ಇಪ್ಪತ್ತರ ಮೇಲೆ ಬರುತ್ತೆ.
ಫೀಚರ್ಸ್ ಚೆನ್ನಾಗಿ ಗಾಡಿ ಒಳಗಡೆ?
ಹಾಂ.
ಫೀಚರ್ಸು?
ಫೀಚರ್ಸು ಇದು ಸ್ಕ್ರೀನ್ ಟಚ್ ಡಿಸ್ಪ್ಲೇ ಇದೆ, ಇದಿದೆ.
ಹ್ಞೂ
ಆಮೇಲೆ ಇದು automatic seat.
Four window
A C, four windows.
Four window power system ಆಯ್ತಾ?
ಹಾಂ, ಸಿಸ್ಟಮ್ ಐತೆ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಆ, ಸ್ವಲ್ಪ ಹಳೆ ಗಾಡಿ ಎಲ್ಲ ಸ್ವಲ್ಪ ಡೆಂಟ್ ಇರ್ಬೋದು.
ಹ್ಞೂ ಹ್ಞೂ ಬಟ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹ್ಮ್ ಇಲ್ಲ ಅಂತೇಳಿ ಹಾಂ. ಹಾಂ, ಚೆನ್ನಾಗಿದೆ, ಟೆಕ್ನಿಷಿಯನ್ ಎಲ್ಲ ಚೆನ್ನಾಗಿದೆ.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಚನ್ನಗಿರಿ.
ಚನ್ನಗಿರಿ?
ಹಾಂ.
ಅಲ್ಲೇ ಲೋಕಲ್ ಏನಾ?
ಹಾಂ, ಅಲ್ಲ, ಚನ್ನಗಿರಿ ಲೋಕಲ್ಲು. ಚನ್ನಗಿರಿಯಿಂದ ಒಂದು ಐದಾರು ಕಿಲೋಮೀಟರ್ ಆಗುತ್ತೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ.
ರೇಟ್ ಎಷ್ಟು ಹೇಳ್ತಿದ್ದೀರಾ?
ಎರಡು ಲಕ್ಷ.
ಎರಡು ಲಕ್ಷ ಹೇಳ್ತಿದ್ದೀರಾ?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ನೋಡಿ, ಬಂದು ಗಾಡಿ ನೋಡಿ, ನಿಮಗೆ ಇದಾಗತ್ತೆ. ಮಾತುಕತೆ ಕುತ್ಕೊಂಡ್ರೆ ಆಗ್ಬೋದು. ಫೈನಲ್ ಅಂದ್ರೆ ಫೈನಲ್ ಅಂತ ಎರಡು ಲಕ್ಷ ಫೈನಲ್ ಅಂತಾನೆ ಹೇಳಿಲ್ಲ.
ಹ್ಞೂ ಒಂದು ಐದು ಹತ್ತು ಸಾವಿರ ಬಿಡ್ತೀರಾ?
ಹೆಚ್ಚು ಕಮ್ಮಿ ಆಗತ್ತೆ. ಹಾಂ, ಆಗ್ಬೋದು, ಆಗತ್ತೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು.